ಹಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋ ಮಾಡ್ತಿರೋದು ಏನಕ್ಕೆ ಅಂದರೆ ಏನೂ ಇಲ್ಲ, ಸುಮ್ಮನೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಿಲ್ಲ, ಮನೇಲಿ ಯಾರೂ ಇರಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಏನು ಮಾಡೋದು ಅಂತ ನೋಡ್ತಾಯಿದ್ದೆ. ಮಹಾದೇವಣ್ಣ ಅಂತ ನಮ್ಮ ಶಿವಮೊಗ್ಗದಲ್ಲಿ ಗಾಂಧಿನಗರದಲ್ಲಿ ಹೋಟ್ಲ್ ಓಪನ್ ಆಗಿತ್ತು. ಓಪನ್ ಆಗಿ ಒಂದು 6-7 ತಿಂಗಳಾಯ್ತೇನೋ ಆಗಿರ್ಬೋದು ಅಂದ್ಕೊತೀನಿ. ಅಲ್ಲಿಗೆ ಹೋದ್ವಿ ಊಟ ಮಾಡೋಣ ಅಂತ. ಬೇಡ ಬಿಡು, ಮನೆಗೆ ಪಾರ್ಸೆಲ್ ತೊಗೊಂಡೋಣ ಅಂತ ತೊಗೊಂಬಂದ್ವಿ. ಅದನ್ನು ಈ ರೀತಿ ಇದೆ, ಈ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀನಿ ನೋಡಿ. ಮಹದೇವಣ್ಣ ಚಿಕನ್ ಆ್ಯಂಡ್ ಮಟನ್ ಪಲಾವ್ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಮಟನ್ ಪಲಾವ್ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ಮತ್ತು ಏನೇನು ಕೊಟ್ಟಿದ್ದಾರೆ ಅಂದರೆ ಈ ಥರ ಇದೆ ನೋಡಿ. ಸೌತೆಕಾಯಿ ಕೊಟ್ಟಿದ್ದಾರೆ, ಮೊಸರು ಕೊಟ್ಟಿದ್ದಾರೆ, ರೈತ ಆ್ಯಂಡ್ ಸಾಂಬಾರಿದೆ, ಶೇರ್ವಾನು ಕೊಟ್ಟಿದ್ದಾರೆ. ಹೇಗಿದೆ ಅಂತ ತಿಂದ್ಬಿಟ್ಟು ನೋಡೋಣ ಬನ್ನಿ. ರೈಸು ಒಬ್ರಿಗಾಗೋಷ್ಟು ಕೊಟ್ಟಿದ್ದಾರೆ. ಪೀಸು 4 ಇದೆ, ನಲ್ಲಿ ಮೂಳೆ ಇದೆ, 3 ಮೀಡಿಯಮ್ ಪೀಸಸ್ ಇದೆ. ಚೆನ್ನಾಗಿದೆ ಪೀಸ್, ಬೆಂದಿದೆ ಅನಿಸುತ್ತಾ ಇದೆ. ನೋಡೋಣ ತಿಂದ್ಬಿಟ್ಟು. ನೋಡಿ, ಪೀಸು ಒಂದು ಮೀಡಿಯಮ್ ಸೈಜಿಗಿದೆ, ಲಾಸ್ ಇಲ್ಲ. 3 ಮಟನ್ ಪೀಸ್ ಇದೆ, ಓಕೆನಾ. ಮತ್ತು ಒಂದು ನಳ್ಳಿ ಮೂಳೆ ಇದೆ, ಫುಲ್ ಕುಕ್ಕಾಗಿದೆ. ರೈಸ್ ಹೇಗಿದೆ ಟೇಸ್ಟ್ ನೋಡೋಣ. ಮುದ್ದಣ್ಣ ಪಲಾವ್ ಟೇಸ್ಟ್ ಮಾಡೋಣ ಬನ್ನಿ. ಇಲ್ಲೊಂದು ಚಿಕ್ಕ ಪೀಸ್ ಬಂದಿದೆ, ಒಟ್ಟು 4-5 ಪೀಸ್ ಇದೆ ಮಟನ್, ಪರವಾಗಿಲ್ಲ. ಟೇಸ್ಟ್ ಮಾಡ್ತಾಯಿದ್ದೀನಿ, ನಿಜವಾಗ್ಲೂ ಚೆನ್ನಾಗಿದೆ. ಬನ್ನಿ ಈಗ ಟೇಸ್ಟ್ ಮಾಡೋಣ. ಮಟನ್ ಫಸ್ಟ್ ಟೇಸ್ಟ್ ಮಾಡೋಣ. ಮಟನ್ ಕ್ಲೀನಾಗಿ ಬೆಂದಿದೆ, ಟೇಸ್ಟು ಚೆನ್ನಾಗಿದೆ. ರೈಸ್ ತಿನ್ನೋಣ ಫಸ್ಟ್. ರೈಸು ಚೆನ್ನಾಗಿದೆ, ಖಾರ ಇಲ್ಲ, ಖಾರ ಉಪ್ಪು ಸಪ್ಪೆ ಎಲ್ಲ ಮಸ್ತಿದೆ, ಚೆನ್ನಾಗಿದೆ. ಒಂಥರ ನಾಟಿ ಸ್ಟೈಲ್ ಅಂದ್ಕೊಬೋದು, ಚೆನ್ನಾಗಿದೆ. ಒಂದ್ಸತಿ ಟ್ರೈ ಮಾಡಿ.
ನಿಜವಾಗ್ಲೂ ಚೆನ್ನಾಗಿದೆ. ಸಂಡೇಗೆ ಒಳ್ಳೆ ಕಂಪ್ನಿ. ಯಾರೇ ಟ್ರೈ ಮಾಡಿಲ್ವೋ, ನಮ್ಮ ಶಿವಮೊಗ್ಗದ ಗಾಂಧಿನಗರ ಫಸ್ಟ್ ಕ್ಲಾಸಲ್ಲಿ ಮಹದೇವಣ್ಣ ಬಿರಿಯಾನಿ ಅಂತ ಮಾಡಿ ಮೇಲಿದೆ. ವಿದ್ಯಾರ್ಥಿ ಭವನ ಪಕ್ಕ ಅಲ್ಲ, ಪಕ್ಕ ವಿದ್ಯಾರ್ಥಿ ಭವನ ಹೋಟೆಲ್ ಇದೆಯಲ್ಲ, ಅದ್ರ ಪಕ್ಕ. ನಿಜವಾಗ್ಲೂ ಚೆನ್ನಾಗಿದೆ, ಟ್ರೈ ಮಾಡಿ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ಬಾಯ್.